ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ರ ಇಂಟ್ರೆಸ್ಟಿಂಗ್ ಅಪ್ಡೇಟನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ Tanishaa ಕುಪ್ಪಂಡ ಅವರು ಎಲಿಮಿನೇಟ್ ಆಗಿದ್ದಾರೆ. ಹಾಗೆ Sangeetha ಹಾಗೆ thukali santhosh ಅವ್ರನ್ನ ಹೊರತುಪಡಿಸಿ ಉಳಿದಂತಹ ಎಲ್ಲ ಸ್ಪರ್ಧಿಗಳು ಅಂದರೆ ವಿನಯ್, ನಮ್ರತಾ, Karthik ಹಾಗೆ Varthuru Santhosh ಅವರು, ಇವು drone prathap ಅವರು ಎಲ್ಲರೂ ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ಇವರಲ್ಲಿ ಯಾರು ಒಬ್ಬ ಸ್ಪರ್ಧಿ ಈ ಒಂದು ಸಾಟರ್ಡೆ ಎಪಿಸೋಡ್ನಲ್ಲಿ ಹೋಗ್ತಿದ್ದಾರೆ. ಸೊ ಅವ್ರು ಯಾರು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ವಾರದಲ್ಲಿ ಅತಿ ಹೆಚ್ಚು ಓಟ್ಗಳನ್ನು ಪಡೆದುಕೊಂಡು ಸೇಫ್ ಆಗ್ತಿರೋ ಕಂಟೆಸ್ಟೆಂಟ್ ಅಂದರೆ ಅದು vinay gowda ಅವರು. ಈಗಾಗಲೇ ಅತಿ ಹೆಚ್ಚು ಓಟ್ಗಳನ್ನು ಪಡೆದುಕೊಂಡು vinay gowda ಅವರು ಸೇಫ್ ಆಗಿದ್ದಾರೆ. ಅವರು ಈ ಒಂದು ಟಾಪ್ ಫೈವ್ನಲ್ಲಿ ಬರೋದಕ್ಕೆ ರೆಡಿ ಆಗಿದ್ದಾರೆ. ಸೊ ಇವರನ್ನು ಬಿಟ್ಟು drone prathap ಅವರು ಕೂಡ ಈ ಒಂದು ಟಾಪ್ ಫೈವ್ನಲ್ಲಿ ಸೇಫ್ ಆಗ್ತಾ ಇದ್ದಾರೆ. ಸೊ ಇವರು ಕೂಡ ಟಾಪ್ ಫೈವ್ನಲ್ಲಿ ಬರ್ತಾರೆ. ಹಾಗೆ Karthik ಅವರು ಈ ಒಂದು ಎಲಿಮಿನೇಷನ್ ಇಂದ ಪಾರಾಗ್ತಿದ್ದಾರೆ, ಅವರು ಕೂಡ ಸೇಫ್ ಆಗ್ತಾರೆ. ಈಗ ಡೇಂಜರ್ ಝೋನಲ್ಲಿರುವಂಥ ಸ್ಪರ್ಧೆ ಅಂತಂದರೆ ಅದು Varthuru Santhosh ಹಾಗೆ namrathagowda ಅವರು ಇಬ್ಬರು ಕೂಡ ತುಂಬ ಡೇಂಜರ್ ಝೋನಲ್ಲಿದ್ದಾರೆ. ಡಬಲ್ ಎಲಿಮಿನೇಷನ್ ಏನಾದರೂ ಆಯಿತು ಅಂತಂದರೆ ಇವರಿಬ್ಬರು ಹೋಗೋದಂತೂ ಕನ್ಫರ್ಮ್ ಆಗ್ತಾ ಇದೆ. ಹಾಗೆ ಸಿಂಗಲ್ ಎಲಿಮಿನೇಷನ್ ಅಂತ ಬಂತು ಅಂದರೆ ಅದು namrathagowda ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವಂತಹ ಎಲ್ಲ ಸಾಧ್ಯತೆಗಳಿದೆ. ನನ್ನ ಪ್ರಕಾರ ಈ ವಾರ ಡಬಲ್ ಎಲಿಮಿನೇಷನ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಫಿನಾಲೆ ಡೇನಲ್ಲಿ ಒಂದು ಟಾಪ್ ಫೈವ್ ಮೆಂಬರ್ಸ್ಗಳನ್ನ ಇಟ್ಕೊಂಡಿರ್ತಾರೆ. ಸೊ ಈಗ ಏಳು ಜನ ಇರೋದ್ರಿಂದ ಇಬ್ಬರನ್ನ ಹೊರಗಡೆ ಕಳಿಸುವಂತಹ ಎಲ್ಲ ಸಾಧ್ಯತೆಗಳಿದೆ. ಸೊ ಹಾಗಾಗಿ ಈ ವಾರದಲ್ಲಿ ಡಬಲ್ ಎಲಿಮಿನೇಷನ್ ಆಗೋದಂತೂ ಕನ್ಫರ್ಮ್ ಆಗಿದೆ. ಸದ್ಯ Varthuru Santhosh ಅವರು ಕೂಡ ಅತಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡು ಹೊರಗಡೆ ಹೋಗ್ತಿದ್ದಾರೆ. ಹಾಗೆ namrathagowda ಅವರು ಕೂಡ ಅತಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡು ಹೊರಗಡೆ ಹೋಗ್ತಿದ್ದಾರೆ. ಟಾಪ್ ಫೈನಲಿ ಇರುವಂಥ ಕಂಟೆಸ್ಟೆಂಟು ಈಗಾಗಲೇ ಶಾರ್ಟ್ ಲಿಸ್ಟ್ ಆಗಿದೆ, ಕನ್ಫರ್ಮ್ ಕೂಡ ಆಗಿದೆ. ಅದು thukali santhosh ಅವರು, Sangeetha ಅವರು, vinay gowda, Karthik ಹಾಗೆ drone prathap ಅವರು, ಇವರು ಟಾಪ್ ಫೈವ್ನಲ್ಲಿ ಇರುವಂತಹ ಕಂಟೆಸ್ಟೆಂಟ್ಗಳು. ಈಗ ಡಬಲ್ ಎಲಿಮಿನೇಷನ್ ಆಗಿರೋದ್ರಿಂದ Varthuru Santhosh ಮತ್ತು namrathagowda ಅವರು ಇವತ್ತಿನ ಎಪಿಸೋಡ್ನಲ್ಲಿ ಹೋಗ್ತಿದ್ದಾರೆ. ನಿಮ್ಮ ಪ್ರಕಾರ ಯಾರು ಈ ಒಂದು ಎಪಿಸೋಡ್ನಲ್ಲಿ ಹೋಗಬೇಕು ಅಥವಾ ಉಳ್ಕೊಳ್ಬೇಕು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.